ಬಸವಣ್ಣರ ವಚನ ಸಂದೇಶ ಸಾರುವ ಉದ್ದೇಶದಿಂದ BasavaJayanti ನಿಮಿತ್ತ ಚನ್ನಮ್ಮ ವೃತ್ತದಿಂದ ನಗರದ ವಿವಿಧ ಗಲ್ಲಿಯಲ್ಲಿ ಜಗಜ್ಯೋತಿ ಬಸವೇಶ್ವರರ ಉತ್ಸವ ಜ್ಯೋತಿ ಮೆರವಣಿಗೆಗೆ ವಿವಿಧ ರಾಜಕೀಯ ಪಕ್ಷದ ಗಣ್ಯರು ಚಾಲನೆ ನೀಡಿದ್ರು. ವಿಶ್ವದಲ್ಲಿ ಅಶಾಂತಿ ಮೂಡುತ್ತಿದೆ, ಯುದ್ಧ ಸನ್ನಿವೇಶಗಳು ಎದುರಾಗುತ್ತಿವೆ. ಇಂತಹ ಪರಿಸ್ಥಿತಿಯಲ್ಲಿ ಬಸವ ಸಂದೇಶಗಳು ಪ್ರಸಾರವಾಗಬೇಕಿದೆ. ಜಗತ್ತಿನಲ್ಲಿ ಆ ಮೂಲಕ ಶಾಂತಿ ನೆಲೆಸಬೇಕು ಎಂಬ ಉದ್ದೇಶದಿಂದ ಬಸವಣ್ಣರ ಉತ್ಸವದ ನಿಮಿತ್ತ ಕಳೆದ ಒಂದು ವಾರದಿಂದ ವಿವಿಧ ಸಂಘಟನೆಗಳು ಹತ್ತು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವು. ಈಗ ಈ ಬೃಹತ್ ಮೆರವಣಿಗೆಯನ್ನು ಎಲ್ಲಾ ಸಂಘಟನೆಗಳು ಸೇರಿಕೊಂಡು ಮಾಡಿದ್ವು. ಜಗಜ್ಯೋತಿ ಬಸವೇಶ್ವರರ ಉತ್ಸವ ಜ್ಯೋತಿ ಮೆರವಣಿಗೆಗೆ ವಿವಿಧ ಮಠಾಧೀಶರು ಚಾಲನೆ ನೀಡಿದ್ರು. ಸಾಂಸ್ಕೃತಿಕ ನಾಯಕ ಬಸವಣ್ಣರ ಮತ್ತು ಬಸವವಾದಿ ಶರಣರ ವಚನ ಸಂದೇಶ ಸಾರುವ ಪ್ರಚೋದಪಡಿಸುವುದೇ ಮೆರವಣಿಗೆಯಲ್ಲಿ ಸಾರಲಾಯಿತು. ಸಾಂಸ್ಕೃತಿಕ ಕಲಾವಾದ್ಯ ಮಕ್ಕಳ ಮೂಲಕ ಬಸವಣ್ಣರ ವಚನಗಳ ಸಂದೇಶದ ಘೋಷವಾಕ್ಯಗಳು, ವಾದ್ಯ ಮೇಳ, ವಚನ ಸಂಗೀತದ ಮೆರವಣಿಗೆಯ ಆಕರ್ಷಣೆ ಆಗಲಿವೆ. ಚನ್ನಮ್ಮ ವೃತ್ತದಿಂದ ಬಸವಣ್ಣರ ಮೂರ್ತಿಗೆ ರೂಪಕ ವಾಹನ ಆಗಮಿಸಿದವು. 30ಕ್ಕೂ ಹೆಚ್ಚು ಮಠಾಧೀಶರು, ವಿವಿಧ ಪಕ್ಷಗಳ ಜನಪ್ರತಿನಿಧಿಗಳು, 15ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು, ಬೆಳಗಾವಿ ಸೇರಿದಂತೆ ಗ್ರಾಮೀಣ ಭಾಗದ ಬಸವ ಭಕ್ತರು ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು. ಸರಳ ವಚನಗಳ ಮೂಲಕ ಸಮಾಜದಲ್ಲಿ ಸುಧಾರಣೆ ತಂದವರು ವಚನಕಾರ ಬಸವಣ್ಣರು. ಬಸವ ಸಂದೇಶ ಜಗತ್ತಿಗೆ ತಿಳಿಸಬೇಕಾಗಿದೆ. ಹೀಗಾಗಿ ಎಲ್ಲ ಲಿಂಗಾಯತ್ ಸಂಘಟನೆಗಳು ಹಾಗೂ ಒಳ ಪಂಗಡಗಳು ಜತೆಗೂಡಿ ಜಗಜ್ಯೋತಿ ಬಸವಣ್ಣರ ಜಯಂತಿಯನ್ನ ಆಚರಣೆ ಮೂಲಕ ವಚನ ಸಂದೇಶ ಸಾರುವ ಮೆರವಣಿಗೆ ಪ್ರದರ್ಶನಗೊಂಡವು. ಸಚಿವೆ LaxmiHebbalkar ಮಾತನಾಡಿ, ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ನಾಯಕರು ಸೇರಿಕೊಂಡು ಜಗಜ್ಯೋತಿ ಶ್ರೀ ಬಸವೇಶ್ವರರ ಜಯಂತಿಯನ್ನ ಆಚರಣೆ ಮಾಡುತ್ತೇವೆ ಎಂದರು. ಏಪ್ರಿಲ್ 30ಕ್ಕೆ ಬಸವೇಶ್ವರರ ಜಯಂತಿ ಆಚರಣೆ ಮಾಡಲಾಗಿದೆ. ಇಂದು ಎಲ್ಲ VeerashaivaLingayat ಸಂಘಟನೆಯ ನೇತೃತ್ವದಲ್ಲಿ ಬಸವೇಶ್ವರರ ಮೆರವಣಿಗೆ ಮಾಡುತ್ತಿದ್ದೇವೆ. ಇದರಲ್ಲಿ ರಾಜಕೀಯ ಮಾಡುವುದು ಸರಿಯಿಲ್ಲ ಎಂದರು.
ಮೊದಲನೇದಾಗಿ 30ನೇ ತಾರೀಕು ಪ್ರತಿ ವರ್ಷ ನಾವು ಒಗ್ಗಟ್ಟಾಗಿನೇ ಒಗ್ಗೂಡಿನೇ BasavaJayanti ಮಾಡ್ತಾ ಇದ್ವಿ. ವಿಶೇಷವಾಗಿ ಈ ವರ್ಷ ಎಲ್ಲರೂ ಸೇರಿ ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡೋಣ ಅಂತ ಹೇಳಿ ಎಲ್ಲರೂ ಪಕ್ಷಾತೀತವಾಗಿ ವೀರಶೈವ ಲಿಂಗಾಯತ ಸಮಾಜದವರು 2-3 ಸಾರಿ ಮೀಟಿಂಗನ್ನು ಮಾಡಿ ನಮ್ಮ ಜನ ಕೂಡ ಒಂದು ಅದ್ದೂರಿಯಾಗಿ ಮಾಡೋಣ, BasavaJayanti ಮಾಡೋಣ, ಕರ್ನಾಟಕ ರಾಜ್ಯ ಸರ್ಕಾರ ಬಸವಣ್ಣನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಮಾಡಿದ್ದಾರೆ, ಜಾಗೃತಿ ಮೂಡ್ಸೋಣ ಅಂತ ಹೇಳಿ ಕರೆ ಕೊಟ್ಟರು. ಅದಕ್ಕೆ ನಾವು ಎಲ್ಲರೂ ಕೂಡ ಪಕ್ಷಾತೀತವಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ನಮ್ಮ ಕ್ಷೇತ್ರದಲ್ಲಿರುವಂಥ ಸಮಾಜದವ್ರನ್ನ ಜಾಗೃತಿ ಮಾಡುವಂಥ ರೀತಿಯಲ್ಲಿ ಮಾಡಿದ್ದೀವಿ.
ಕೇಲಿ ಕಾರ್ಯಾಧ್ಯಕ್ಷ DrPrabhakarKore ಮಾತನಾಡಿ, ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಲಿ, ಅಖಿಲ ಭಾರತ ವೀರಶೈವ ಮಹಾಸಭಾದಿಂದಲೂ ದೇಶಾದ್ಯಂತ ಜಾತಿ ಗಣತಿ ಮಾಡುತ್ತೇವೆ ಎಂದರು. ವೀರಶೈವ ಲಿಂಗಾಯತರು ಒಂದೇ ಆದದ್ದರಿಂದ ಬಸವೇಶ್ವರ ಮೆರವಣಿಗೆಯಲ್ಲಿ ಎಲ್ಲ ಉಪಪಂಗಡಗಳು ಭಾಗಿಯಾಗಿವೆ. ನಮ್ಮ ಸಮಾಜದಿಂದಲೂ ನಾವು ಜಾತಿ ಗಣತಿ ಮಾಡುತ್ತೇವೆ ಎಂದರು.
ಕರ್ನಾಟಕದಲ್ಲಿ ಇವತ್ತು BasavaJayanti ವಿಜೃಂಭಣೆಯಿಂದ ಆಚರಣೆ ಆಗೋದು ಒಂದು ಐತಿಹಾಸಿಕ. ಎಲ್ಲ ಉಪಪಂಗಡಗಳು, ಎಲ್ಲ ಸಂಘಟನೆಗಳು ಒಂದುಗೂಡಿ ಇವತ್ತು ಈ BasavaJayanti ಬೆಳಗಾವಿಯಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲ ಪಕ್ಷಾತೀತವಾಗಿ ಶಾಸಕರೆಲ್ಲ ಬಂದಿದ್ದಾರೆ. ಇದೊಂದು ಐತಿಹಾಸಿಕ BasavaJayanti ಅಂತ ನಾನು ಹೇಳಬಹುದು. ಎಲ್ಲನೂ ಒಂದೇ ಇದಾವೆ. ಅವ್ರವ್ರ ಇದಕ್ಕೆ ಇಚ್ಛಾ ಪ್ರಕಾರ ಅವ್ರ ಸಂಘಗಳು ಮಾಡಿಕಿದ್ದಾರೆ. ಆದರೆ ಎಲ್ಲ ಒಂದೇ. ಏನು ವೀರಶೈವನು ಒಂದೇ, ಲಿಂಗಾಯತು ಒಂದೇ. ಎಲ್ಲರಿಗೂ ಏನು ಗುರು ನಮಗೆ ಬಸವಣ್ಣ.
ಈ ಸಂದರ್ಭದಲ್ಲಿ ಶಾಸಕರಾದ ಗಣೇಶ್ ಹುಕ್ಕೇರಿ, ಆಸಿಫ್ ಸೇಠ್, ನಿಖಿಲ್ ಕತ್ತಿ, ಸಂಸದ ಜಗದೀಶ್ ಶೆಟ್ಟರ್, ಮಾಜಿ ಶಾಸಕರಾದ ಡಾಕ್ಟರ್ ವಿಐ ಪಾಟೀಲ್, ಮುರುಗೇಂದ್ರಗೌಡ ಪಾಟೀಲ್, ಬಾಳಗೌಡ ಪಾಟೀಲ್, ಎಬಿ ಪಾಟೀಲ್, ಮಾಂತೇಶ್ ಕವಟಗಿಮಠ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Vinod Kolkar, KMM Kannada news, Belagavi.